ರಸ್ತೆ ಬದಿ ಹಳ್ಳಕ್ಕೆ ಉರುಳಿದ ಕೆ ಎಸ್ ಆರ್ ಟಿ ಸಿ bus, ತಪ್ಪಿದ ಭಾರೀ ಅನಾಹುತ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕರಡಿ ಬೂದಿಯಾಳ್ ರಸ್ತೆಯಲ್ಲಿ ಕೆ ಎಸ್ ಆರ್ ಟಿ ಸಿ bus ಒಂದು ಹಳ್ಳಕ್ಕೆ ಜಾರಿದ ಘಟನೆ ನಡೆದಿದೆ. ಕುಡಿಯುವ ನೀರು ಸರಬರಾಜು ಕಾಮಗಾರಿಗೆಂದು ರಸ್ತೆ ಪಕ್ಕದಲ್ಲೇ ಗುಂಡಿಯನ್ನು ತೆಗೆದಿದ್ದು, ಸಣ್ಣ ರಸ್ತೆ ಇರುವ ಕಾರಣ ಎದುರು ವಾಹನ ಬಂದಾಗ ಪಕ್ಕಕ್ಕೆ ಬಸ್ ತೆಗೆದುಕೊಂಡರೆ ಇಂತಹ ಅನಾಹುತಗಳು ಆಗುತ್ತವೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಸದ್ಯ ಗುಂಡಿ ತೆಗೆದಿರುವ ಕಾಂಟ್ರಾಕ್ಟರ್ ಲೋಕೋಪಯೋಗಿ ಇಲಾಖೆಯಿಂದ ಯಾವುದೇ ಪರವಾನಗಿ ತೆಗೆದುಕೊಳ್ಳದೆ ರಸ್ತೆ ಪಕ್ಕದಲ್ಲಿ ಗುಂಡಿ ತೆಗೆದಿದ್ದು ಈ ಅವಘಡಕ್ಕೆ ಕಾರಣ ಎನ್ನಲಾಗಿದೆ. ಅಪಘಾತದಲ್ಲಿ ದೇವರ ಅನುಗ್ರಹದಿಂದ ಪ್ರಯಾಣಿಕರಿಗೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ.
ನೀವು ಒಟ್ಟ ಗಾಡಿ ಕಿತ್ಬೇಡ್ರಿ, ಅವ್ರು ಬರಮಟ, ಪಿ ಡಬ್ಲ್ಯೂ ಅವ್ರು ಬರಮಟ. ಏನಾಗೈತ್ರಿ ಏನಾಗೈತ್ರಿ ಅಮ್ಮಾರ ನಿಮ್ಗೆ?
ಹಾಂ ರೀ.
ಏನು ಬಸ್ನಾಗ ಹೆಂಗೆ ಆತ್ರಿ ಇದು? ಹೌದ್ರಿ, ನಿಮ್ಗೆ ಏನಾಗೈತ್ರಿ? ಹಾಂ,
ಹೋಗಿ ಯಾರ ತಲಿ ಹೋಗಿ ದಕ್ ಅಂತ ಬಡ್ಕೊಂಡ ತಲಿ ಎಲ್ಲ ದಮ್ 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 ಅನ್ನತೈತಿ, ಕೈ ಸೀದಾ ಆತಿತ್ತು.
ಈಗ ಏನಾಗೈತ್ರಿ ನಿಮ್ಗೆ?
ಕೈ ತಲಿ ತ್ರಾಸ್ ಕೊಡಾತೈತ್ರಿ ಸ್ವಲ್ಪ.
ಹಾಂ ರೀ, ಹೌದ್ರಿ
ಹಾಂ ರೀ, ತ್ರಾಸ್ ಕೊಡಾತೈತಿ. ಹೋಗ್ಬೇಕು ಅಂತ ನಡ್ಕೊಂತ ಹೋಗಂತ್ರಿ.
ಹೌದ್ರಿ, ಆಯ್ತು ತಗೊಳ್ರಿ.